ಯಾವಸ್ ಯಾವಸ್ ಯಾವಸ ಚಾಮಿಸು ಚೆಕ್ ಮಾಡು ಸೋಡ ರೆಡಿ ಇರಲ್ಲ ಚೆಕ್. ಸಣ್ಣವರಿಂದ ಹಣ್ಣು ಕೊಡ್ತಾರ, ವಸಿ ಬಣ್ಣ ಹಣ್ಣು ಕೊಡ್ತಾರ. ಸಣ್ಣವರಿಂದ ಹಣ್ಣು ಕೊಡ್ತಾರ, ವಸಿ ಬಣ್ಣ ಹಣ್ಣು ಕೊಡ್ತಾರ. ಸತ್ತ ಮ್ಯಾಗ ಯಾಕೆ ಚಂದ ಮಾಡ್ಕೊಡಕ್ ನಿಂತರು ಅಪ್ಪ. ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡ್ದಿದ್ದು ತನಗೆ, ಕುಡಿಸಿದ್ದು ಪರರಿಗೆ. ಕುಡಿಸಿದ ಕೆಡಿಸಿತನ ಬೇಡ, ಮುಂದೆ ನಿನಗೂ ಕುಡಿಸೋರುಂಟು. ಆ ಅಂಗಡಿ ಮುಂದೆ ಏನಿದ್ದಾರೆ ಒಟ್ಟು ಸರ್ವದ ಮಕ್ಕಳು ನೋಡ್ರು. ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ ನೀ ಲಾಕ್ಸರ ಹಚ್ಚು ಡವರ್ ಹಚ್ಚ, ಮೊದಲು ಒಳಗಿನ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ. ಸೌಂದರ್ಯ ಸಾಬೂನು ನಿರ್ಮಾ ಜಲ ಹೊಡ್ಸ್ಬೋದು. ಹುಡುಗಿ ಎಲ್ಲ ಏನ ಹುಡುಗ ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾರಿ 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 ನಿಮ್ಮ ಸಾಬೂನು ಸೋಪ್ ಸ್ಲೋನಾ. ಆ ಕೆರಿ ಒಳಗೆ ಬಿಟ್ಟು ಎಮ್ಮಿ ಕರ್ಕೊಂಡ್ ಬರ್ದು ಅಂತ ತವ್ರ ಮನೆ ಕಳ್ಸಿದ್ ಹಿಂದಿ ಕರ್ಕೊಂಡ್ ಬರ್ದು ಅಂತ ನೋಡ್ತಮ್ಮ. ಹೌದಲ್ಲ? ಚಾಮಿಸು ಯಾಬಸ್ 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 ಏನ್ ಎಬ್ಸ ಹಾರ್ತೀನ ನಾವು ನಾಯ್ಕೆ ಹೊಡೆದ್ರ ಅಟ್ಟ ಸಂಬಂಧ ನಿಮ್ಮ ಮಗು ಮುಚ್ಕಾಕ. ಹಾ ಸಪೋರ್ಟ್ ಕಾಕವ್ರಿ ಎಲ್ಲಾರು. ಅವ ತೋರ್ಸಕದ ನಾವ ಅವ್ನು ಮಡಗ ಸೊಮ್ಮ ಚಾದ್ರ ಹಚ್ಚ ಹೆಚ್ಚಾಗೈತಿ ನೋಡವಂಗ. ಹಾ ರೆಡಿ ಇದ್ರೆ ಕಾಕವ್ರಿ ಎಲ್ಲಾರು. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಕೈತೆ? ಹಾ ನೋಡ ಹೇಳ್ದ ಸಣ್ಣ ನೆನಪ ನೋಡಂಗ. ಒಂದ್ ಎಚ್ ಡಿ ಮೊಬೈಲ್ ಕೊಟ್ಟು ಮಲಗಿಸೋನು. ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಏನಾಗತ್ತನ? ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ. ಇಂಥ ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ. ಹೌದಲ್ಲ? ಚಾಮಿಸು ಆ ಅನುಭವ ನಾವು ಮಾಡಿ ಮಾಡಿ ಮಾಡಿದ್ದೆ ಅನ್ನೋದು ತಪ್ಪ. ಆಕಿನ ಕರ್ಕೊಳ್ಳೋ ಹೋಟೆಲ್ ಕುಡಿಸಿದ್ದೆ ತಮ್ಸಪ್ಪ. ನಾನು ಬಕರ ಮಾಡಿ ಇನ್ನೊಬ್ಬನ ಜೊತೆ ಓಡಿ ಹೋದ ಗಪ್ಚುಪ್ಪ ಗಪ್ಚುಪ್ಪ ಗಪ್ಚುಪ್ಪ. ಓಡ್ರಿ ನಾನು ಹುಡುಗಿ ಓಡೋರು ಎಷ್ಟು ಖುಷಿ ಅದ್ರ ಅವ್ರು. ಹಾ ಬ್ಯೂಟಿ ಪಾರ್ಲರ್ದ ಕತ್ತಿಗಳು ಕುದುರೆಗಳು ಹೊರ ಬರ್ತಾವಂತ. ಬ್ಯೂಟಿ ಪಾರ್ಲರ್ದ ಕತ್ತಿಗಳು ಕುದುರೆಗಳು ಹೊರ ಬರ್ತಾವಂತ. ಅದ ಬಾರ್ ಅಂಗಡಿಯಾಗ ಇಲ್ಲಿಗಳು ಹೋಗಿ ಹುಡುಗಿಗಳು ಹೊರ ಬರ್ತಾವಂತ. ಎಬಸ್ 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 ಚಾಮಿಸು ಏನ್ ಮಾಡಾಕತ್ತೀರಿ ನೀವು? ಇನ್ನ ಹತ್ತ ನಾ ಹತ್ತ ಆಧಾರ್ ಕಾರ್ಡ್ ತೋರಿಸ್, ನೀವು ಆಂಬುಲೆನ್ಸ್ ಫ್ರೀ ಐತೆ. ಹಾ ಕಾಕ, ಕುಡಿದರೆ ಮನೆ ಹಾಳಾಗುತ್ತದೆ. ವಾವ್ ಅನ್ಬೇಕ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ, ಹೌದಲ್ಲ? ಚಾಮಿಸು ಯಬಸ್ ಯಬಸ್ ಯಬಸ್.
ಏ ನೀನು ಜೋಳ ಹೊರ್ಸೋದು ತಡಿಯಣ. ಇವು ಅಂತಾರೆ ಏನ್ ಬೇಕು ಮಾಮ? ಈ ಸಲ ಕಪ್ಪ ಹದಿನಾರು ವರ್ಷ ಜಾಗ ಅಡ್ಡಾಡಕತ್ತಾನೆ. ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ನಾವು ಬೇಕಾದ್ರೆ ಜೀವ ಬೇಕಾದ್ರೆ ಬಿಡ್ತೇವೆ, ಆರ್ ಸಿ ಅಭಿಮಾನಿ ಎಂದು ಪ್ರಾಣ ಬಿಡ್ಬೋದು. ನಮ್ಮ ಕಪ್ಪು ಗೆಲ್ಲದ ಅವಶ್ಯಕತೆ ಇಲ್ಲಪ್ಪ. ನಾವು ಕಪ್ಪು ಗೆದ್ರೆ ನಮ್ ಡಿಮಾಂಡ್ ಕಡಿಮೆ ಆಕೈತೆ. ಮನೆ ಚೆನ್ನೈ ಜೊತೆ ಗೆದ್ರೆ ಅದಕ್ಕಿಂತ ಹೆಚ್ಚಿನ ಏನ್ ಬೇಡ ನಮಗೆ. ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಜೀವ ಹೋದ್ರು ಬಿಡೋದಕ್ಕೆ ಆರ್ ಸಿ ಬಿ ಅಭಿಮಾನಿಗಳು ಅಪ್ಪಟ ಅಭಿಮಾನಿಗಳು. ಹೌದಿಲ್ಲ ಮಾಮ? ಜಾನಿಸು. ಓ ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರಿ. ಗ್ಯಾಸ ಒಲಿ ರಿಪೇರಿ ಮಾಡ್ತಾರ್ರಿ. ನಿಮ್ ಮನೆ ಸಣ್ಣಗೆ ಗ್ಯಾಸ್ ಓಡ್ತಿದ್ರ ಪೈಪ್ ಲೀಕೇಜ್ ಆಗಿದ್ರೆ ಅವ್ರು ನಾಲ್ಕೈದು ಮಂದಿ ಕೂಡ ರಿಪೇರಿ ಮಾಡ್ತಾರ್ರಿ. ಅವ್ರಿಗೆ ಹೆಚ್ಚಾಗೈತಿ. ವಾವ್ ಅನ್ಬೇಕು ಮಾಮ, ಅಷ್ಟು ಸೈಲೆಂಟ್ ವಾವ್ ಅಂತಾರಲ್ಲ. ಅವಳೊಬ್ಳು ಸ್ವಪ್ನ ಸುಂದರಿ, ನಡೆದರೆ ನಾಟ್ಯ ಮಯೂರಿ. ಅವಳೊಬ್ಳು ಸ್ವಪ್ನ ಸುಂದರಿ, ನಡೆದರೆ ನಾಟ್ಯ ಮಯೂರಿ. ಊರ ಮಧ್ಯದಲ್ಲಿ ನಡೆದಳ ನಾರಿ, ಊರ ಮಧ್ಯದಲ್ಲಿ ನಡೆದಳ ನಾರಿ, ಕೂಗಿ ಕರೆದಳ ನಾರಿ ವಯ್ಯಾರಿ. ಏನಂತ? ಸೂಜಿ ದಾರ ಕೂದ್ಲ ಪಿನ್ನ ಅದಾವೇನ್ರಿ? ನಿಮ್ಮ ಮನ್ಯಾಗ ಕೂದ್ಲ ಹೆಚ್ಚಾರ ಹೇಳ್ಬಿಡಕ್ಕೆ ಆರಿಸ್ತಾಳಕ್ಕೆ ಲೋಕಾಪುರದ ಅದಕ್ಕೆ ಹಿಡ್ಕೊಂಡ್ ನನಕಿನ ನೀನು ಬೇರೆ ಎಲ್ಲ ಬಿಡಪ್ಪ, ಮುಚ್ಕೋ ತಲೆ ಹೊಚ್ಕೋದನು. ಹಾ ಜಾನಸು. ನಮ್ಮ ತಾಯಂದ್ರಿಂತ ಜಾತ್ರೆ ಹತ್ತು ರೂಪಾಯಿ ಕೊಟ್ಟು ನಾಲ್ಕು ರಬ್ಬರ್ ಬ್ಯಾಂಡ್ ತಂದಿರ್ತಾರಪ್ಪ. ಹತ್ತು ರೂಪಾಯಿ ಕೊಟ್ಟು ನಾಲ್ಕು ರಬ್ಬರ್ ಬ್ಯಾಂಡ್ ತೊಗೊಂಡ್ ಬಾಜು ಮನೆ ಹೆಂಗ್ ತೋರಿಸ್ತಿರ್ತಾರೆ ಗೊತ್ತವ್ರ? ಏ ಕಲ್ಲವ, ಹತ್ತು ರೂಪಾಯಿ ಕೊಟ್ಟು ನಾಲ್ಕು ರಬ್ಬರ್ ಬ್ಯಾಂಡ್ ತಂದ ನೋಡ ಅಂತಾರ. ನಾವು ದಿನ ಎರಡ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ಸೆರೆ ಕುಡಿತೇವ. ಒಂದ್ ನೂರು ರೂಪಾಯಿ ವೇಟರ್ ಟಿಪ್ಸ್ ಕೊಟ್ಟು ಬರ್ತೇವೆ. ಒಬ್ರು ಒಂದೇ ಬಾಯಿ ಬಿಟ್ಟು ಹೇಳ್ತಾರಪ್ಪ. ನಾವ ಎಲ್ಲಾರು ಹೇಳ್ತಾನ. ಅದಕ್ಕೆ ನಾವು ಗಂಡ ಮಕ್ಕಳು ನಿಯತ್ತ ಕುಡ್ಕರಿ, ಹೌದಲ್ಲ? ಜಾನಸು. ಇನ್ನೊಂದ್ಸಲ ಹೊಳ ಬರ್ಲಿ ಕಳೆದಿಟ್ಟು ಮಕ್ಕಳ ಅವನು ಬರೀ ಕಳಿದ ಹಾಕಿ ಕಳೆದಿಟ್ಟು ಹೋಗಂತ. ನಾವು ನಾ ಕಳೆದಿಟ್ರೆ ನೀ ನಿಂದ್ರದ ಭೂಮಿ ಮೇಲೆ ಅಡ್ಡಾಡ್ತೀನಿ. ಹಾ ಓಕೆ, ಎಲ್ಲರಿಗೂ ಹೃದಯ ಪೂರ್ವಕ ಕಿತ್ತಿ ಕಿತ್ತಿ ಧನ್ಯವಾದ. Thank you.